ಎಲ್ಲರೂ ಒಂದು ಸಭೆ ಮಾಡಿ ಇಡೀ DSSಗೆ ಒಬ್ಬ ನಾಯಕ ರಾಜ್ಯದಲ್ಲಿ ಅಂಥವ್ರ ಮೇಲೆ ಪೋಕ್ಸೋ ಕೇಸ್ ಫಿಕ್ಸ್ ಮಾಡೋಕ್ಕೆ ಹೋಗಿದ್ದಾರೆ. 25-30 ಜನ ಸೇರಿ ಒಂದು ಸಭೆ ಮಾಡಿದ್ರೆ 8 ವರ್ಷ 9 ವರ್ಷದ ಹೆಣ್ಣುಮಗಳ ಮೇಲೆ ಇವರು ಪೋಕ್ಸೋ ಕೇಸನ್ನು ಬುಕ್ ಮಾಡಿದ್ದಾರೆ ಇವರು ಅಂತಂದರೆ, ಇವರು ಯಾವ ರೀತಿ ಇವ್ರಿಗೆ ಮಾನವೀಯತೆ ಇದೆಯಾ? ದಲಿತರ ಪರ ಇದ್ದಾರಾ ಇವರು?
ಹೌದು, ರಾಜ್ಯ ಹಾಗೂ ಹಲವಾರು ಜಿಲ್ಲೆಗಳಲ್ಲಿ ಬೃಹತ್ ಹೋರಾಟಗಳನ್ನು ಮಾಡಿ ದಲಿತರ ಪರ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿ ಹೋರಾಟಗಾರ ಎನ್ನಿಸಿಕೊಂಡಿದ್ದ ಪ್ರಭಾವಿ ದಲಿತ ಹೋರಾಟಗಾರನ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿದೆ. ಅವರ್ಯಾರು ಅಂತೀರಾ? ಇವರೇ ನೋಡಿ, ಗಂಗಾಧರಪ್ಪ ಅಲಿಯಾಸ್ ಬಾಲಕುಂಟಹಳ್ಳಿ ಗಂಗಾಧರಪ್ಪ ಅಂತ. ಚಿಕ್ಕಬಳ್ಳಾಪುರದಲ್ಲಿ ರಾಜಕಾರಣಿಯಿಂದ ಹಿಡಿದು ಸರ್ಕಾರಿ ಅಧಿಕಾರಿಗಳವರೆಗೂ ಚಿರಪರಿಚಿತ ಹೋರಾಟಗಾರ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾಗಿರುವ ಬಾಲಕುಂಟಹಳ್ಳಿ ಗಂಗಾಧರಪ್ಪ A1 ಆರೋಪಿ ಮತ್ತು ಅವರ ಸಹಚರರಾದ ಮಂಡಿಕಲ್ ನಾಗರಾಜ್ A2, Gangadharappa A3 ಆರೋಪಿ ಎಂದು ಪೋಕ್ಸೋ ಕೇಸ್ ದಾಖಲಾಗಿದೆ. ಅಂದಹಾಗೆ, ಯಾವುದೋ ಸೆಟಲ್ಮೆಂಟ್ ವಿಚಾರವಾಗಿ ದೇವನಹಳ್ಳಿ ಮೂಲದ ಕುಟುಂಬವೊಂದನ್ನ ಬಾಲಕುಂಟಹಳ್ಳಿ ಗಂಗಾಧರಪ್ಪ ಕಳೆದ ವರ್ಷ ಡಿಸೆಂಬರ್ 30ರಂದು ಚಿಕ್ಕಬಳ್ಳಾಪುರ ನಗರದ ಡಿಎಸ್ಎಸ್ ಕಚೇರಿಗೆ ಕರೆಸಿಕೊಂಡಿದ್ರಂತೆ. ಈ ವೇಳೆ ಅಲ್ಲಿಗೆ ಬಂದಿದ್ದ ವ್ಯಕ್ತಿಯನ್ನ ಕಟ್ಟಿಹಾಕಿ ಹಲ್ಲೆ ನಡೆಸಿ ಅಲ್ಲಿದ್ದ ಅಪ್ರಾಪ್ತ ಬಾಲಕಿಗೆ ಕಿರುಕುಳ ನೀಡಿದ್ದಾರಂತೆ. ಇದರಿಂದ ನೊಂದಿದ್ದ ಪೋಷಕರು ಚಿಕ್ಕಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಬಾಲಕುಂಟಹಳ್ಳಿ ಗಂಗಾಧರಪ್ಪ ಅವರ ಸಹಚರರಾದ ನಾಗರಾಜ್, ಗಂಗಾಧರ್ ಮತ್ತು ಇನ್ನಿತರರ ವಿರುದ್ಧ ಪೋಕ್ಸೋ ಕೇಸ್ ದೂರು ನೀಡಿದ್ದಾರೆ. ಆದರೆ ಪೊಲೀಸರು ಮಾತ್ರ ಪ್ರಭಾವಿ ಡಿಎಸ್ಎಸ್ ಮುಖಂಡನ ವಿರುದ್ಧ ಎಫ್ಐಆರ್ ದಾಖಲು ಮಾಡಿ ಕೆಲವರನ್ನ ಅರೆಸ್ಟ್ ಮಾಡಿ A1 ಆರೋಪಿಯಾದ ಬಾಲಕುಂಟಹಳ್ಳಿ ಗಂಗಾಧರಪ್ಪನನ್ನ ಅರೆಸ್ಟ್ ಮಾಡದೆ ಸುಮ್ಮನಾಗಿದ್ದರೆಂದು ನೊಂದ ಅಪ್ರಾಪ್ತ ಬಾಲಕಿಯರ ಕಡೆಯವರು ಇಂದು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ A1 ಆರೋಪಿಯಾದ ಬಾಲಕುಂಟಹಳ್ಳಿ ಗಂಗಾಧರಪ್ಪನನ್ನ ಬಂಧಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಪೊಲೀಸ್ನವರು ಇದುವರೆಗೂ ಯಾವುದೇ ರೀತಿ ಅಂತ ಅರೆಸ್ಟ್ ಮಾಡಿರಲಿಲ್ಲ ಬಾಲ್ಕುಂಟೆ ಗಂಗಾಧರ್ ಮೇಲೆ. ಹೈಕೋರ್ಟ್ ಆದೇಶ ಇದೆ, ಅರೆಸ್ಟ್ ಮಾಡಿ ಇಮಿಡಿಯೇಟ್ಲಿ ಅಂತ ಹೇಳ್ಬಿಟ್ಟು, ಆ ಬಾಲ್ಕುಂಟಲ್ಲಿ ಗಂಗಾಧರ್ನ ಅರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಇದೆ. ಪೊಲೀಸ್ನವರು ಇದುವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ. ಆದ್ದರಿಂದ ಕೂಡಲೇ ಅರೆಸ್ಟ್ ಮಾಡಬೇಕು. ಕಾನೂನು ರೀತಿ ಎಲ್ಲರಿಗೂ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಆದೇಶ ಮಾಡಿರೋದ್ರಿಂದ ಕಾನೂನು ರೀತಿ ಎಲ್ಲರಿಗೂ ಕ್ರಮ ಜರುಗಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ದೀವಿ ಸರ್. ಸಮಸ್ಯೆ ಅವರು ಬಾಲ್ಕುಂಟಹಳ್ಳಿ ಗಂಗಾಧರ್ ಅನ್ನೋರು ಯಾರು ಅಂತಲೇ ನಮಗೆ ಗೊತ್ತಿಲ್ಲ. ನಮ್ಮನ್ನು ಫೋನ್ ಮಾಡಿಬಿಟ್ಟು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಕರೆದ್ರು. ಆಫೀಸ್ಗೆ ಹೋದಾಗ ನಮ್ಮ ಆಫೀಸ್ಗೆ ನಾವು ಆವಾಗ ನಾವು 11ನೇ ತಾರೀಕಿಂದನೇ ಅವರು ಫೋನ್ ಸ್ಟಾರ್ಟ್ ಮಾಡಿದರು. ನಾವು ಹೋಗಿದ್ದು 11ನೇ ತಾರೀಕು ಹೋಗಿರಲಿಲ್ಲ, 12ನೇ ತಾರೀಕು ಹೋಗಿದ್ವಿ. ಅಲ್ಲಿ ನಾನು ನಮ್ಮ ಮತ್ತು ನಮ್ಮ ಪಾಪು ಒಂದು ನಮ್ಮ ಪಾಪಗೂ ನಮ್ಮ ಮಿಸ್ಸಸ್ ಅವರು ತಮ್ಮನ ಮಗನಿಗೆ ಮಗು ಆಗಿತ್ತು. ಆ ಪಾಪನ ನೋಡ್ಕೊಂಬರೋಣ ಅಂತ ಉದ್ದೇಶದಿಂದ ನಾನು ನನ್ನ ಮಗಳು ಇಬ್ಬರೂ ಹೋಗ್ತಾಯಿದ್ವಿ. ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾವು ಚಿಕ್ಕಬಳ್ಳಾಪುರಕ್ಕೆ ಬಂದ್ವಿ. ಎಲ್ಲಿಗೆ ಬರಬೇಕು ಏನೇ ಅಂತ ಅವರೇ ಹೇಳಿದರು. ನಮ್ಮ ಆಫೀಸ್ ಇದೆ ಚಿಕ್ಕಬಳ್ಳಾಪುರದ ಪೊಲೀಸ್ ಸ್ಟೇಷನ್ ಮುಂದೆಗಡೆ, ನಮ್ಮ ಆಫೀಸ್ ಇದೆ, ಅಲ್ಲಿಗೆ ಬರ್ರಿ DSS ಆಫೀಸ್ಗೆ ಅಂತ ಕರೆದ್ರು. ನಾವು ಅಲ್ಲಿಗೆ ಹೋದ್ವಿ. ಏಕಾಏಕಿ ಅಲ್ಲಿಗೆ ಹೋದಾಗ ಸುಮಾರು 10-15 ಜನ ನಮ್ಮನ್ನು ಯಾವೂರು ಅಂತ ಕೇಳಿದ್ದಷ್ಟೇ ನಮ್ಮನ್ನು ಒಡೆದು ಗಲಾಟೆ ಮಾಡಿ ನಮ್ಮನ್ನು ಪಾಪಗೆಲ್ಲ ಹರಾಸ್ಮೆಂಟ್ ಮಾಡಿದ್ರು. ಆಮೇಲೆ ನಾವು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟರು ಕೂಡ ಅವರು ಯಾವುದೇ ರೀತಿ ಅಂತ ಆ್ಯಕ್ಷನ್ ತಗೊಂಡಿರಲಿಲ್ಲ. ಆಮೇಲೆ ನಾವು ಡೈರೆಕ್ಟಾಗಿ ಕೋರ್ಟಲ್ಲೇ ಹೋಗಿ ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟ್ಗೆ ಹೋದ್ಮೇಲೆ ಅಲ್ಲೇ ನಮ್ಗೆ ಹೈಕೋರ್ಟ್ಗೆ ಹೋದ್ಮೇಲೆ FIR ಆಯಿತು. ಇವಾಗ ಮಾನಿಟ್ರ್ ಮಾಡ್ತಾನೇ ಇದೆ. ಕೂಡಲೇ ಬಾಲಕುಂಟಹಳ್ಳಿ ಗಂಗಾಧರ ಅಕ್ರಮ ಚಟುವಟಿಕೆಗಳು ಭಾಗಿಯಾಕೊಂಡು ನಮಗೆ ಎಲ್ಲ ಬೇಜಾನ್ ಜನಗೆ ಮೋಸ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಅವ್ರನ್ನ ಬಾಲಕುಂಟಹಳ್ಳಿ ಗಂಗಾಧರನ ಅರೆಸ್ಟ್ ಮಾಡಬೇಕು. ಈ ಬಡವ್ರಿಗೂ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒತ್ತಾಯ ಸರ್. ಯಾವ ಮನಸ್ಸು ಇಲ್ಲ. ಬಾಲಕುಂಟಹಳ್ಳಿ ಗಂಗಾಧರನ ನಾನು ನೋಡಿದ್ದೆ 12ನೇ ತಾರೀಕು. ಅವ್ರಿಗೂ ನಮಗೂ ಯಾವುದೇ ನಮ್ಮದು ಬಂದು ದೇವನಹಳ್ಳಿ ತಾಲೂಕು, ಇವ್ರು ಬಂದು ಚಿಕ್ಕಬಳ್ಳಾಪುರ. ನಮಗೂ ಅವ್ರಿಗೂ ಯಾವುದೇ ರೀತಿ ಅಂತ ಕಾಂಟ್ಯಾಕ್ಟು ಇಲ್ಲ, ಯಾವುದೇ ರೀತಿ ಅಂತ ಇದು ಇರಲಿಲ್ಲ.
ಇನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಬಾಲಕುಂಟಹಳ್ಳಿ ಮತ್ತು ಅವರ ಸಹಚರರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗ್ತಿದ್ದಂತೆ ಸಂಸದ ಸುಧಾಕರ್ ಇದಂತೂ ಪೂರ್ಣ ನಿಯೋಜಿತ ಕಾಂಗ್ರೆಸ್ನ ಕುತಂತ್ರವಾಗಿದೆ. ಕಾಂಗ್ರೆಸ್ ಶಾಸಕರು ದಲಿತ ಪರ, ದಲಿತರನ್ನ ಉದ್ಧಾರ ಮಾಡುತ್ತೇನೆ ಅಂತ ಹೇಳಿ ಈಗ ದಲಿತ ಹೋರಾಟಗಾರ ಮುಖಂಡರ ಮೇಲೆಯೇ ಪೋಕ್ಸೋ ಕೇಸ್ ದಾಖಲು ಮಾಡಿರುವುದು ಸರಿಯಲ್ಲ. ದಲಿತ ಮುಖಂಡರನ್ನ ಏನಾದರೂ ಅರೆಸ್ಟ್ ಮಾಡಿದ್ರೆ ಬಿಸಿ ಮುಟ್ಟಿಸುವ ಕೆಲಸ ಮಾಡ್ತೀವಿ ಎಂದು ಗುಡುಗಿದ್ದಾರೆ.
ಈ ಕ್ಷೇತ್ರದಲ್ಲಿ ಏನು ದಲಿತರನ್ನ ಉದ್ಧಾರ ಮಾಡ್ತೀನಿ ಅಂತ ಬಂದಿರುವಂಥ ಶಾಸಕರು ಪಾಪ ಒಂದು 65-70 ವರ್ಷದ ಮುದುಕನು 25-30 ಜನ ಎಲ್ಲರೂ ಒಂದು ಸಭೆ ಮಾಡಿ ಇಡೀ DSSಗೆ ಒಬ್ಬ ನಾಯಕ ರಾಜ್ಯದಲ್ಲಿ ಅಂಥವ್ರ ಮೇಲೆ ಪೋಕ್ಸೋ ಕೇಸ್ ಫಿಕ್ಸ್ ಮಾಡೋಕ್ಕೆ ಹೋಗಿದ್ದಾರೆ. 25-30 ಜನ ಸೇರಿ ಒಂದು ಸಭೆ ಮಾಡಿದ್ರೆ 8 ವರ್ಷ 9 ವರ್ಷದ ಹೆಣ್ಮಗಳ ಮೇಲೆ ಇವರು ಪೋಕ್ಸೋ ಕೇಸನ್ನು ಬುಕ್ ಮಾಡಿದ್ದಾರೆ ಇವರು ಅಂತಂದರೆ ಇವರು ಯಾವ ರೀತಿ ಇವ್ರಿಗೆ ಮಾನವೀಯತೆ ಇದೆಯಾ? ದಲಿತರ ಪರ ಇದ್ದಾರಾ ಇವರು? ನಾನು ಹೇಳಿದ್ದೀನಿ SP ಅವರಿಗೆ, IG ಅವರಿಗೆ, ಅವ್ರನ್ನ ನೀವು ಅರೆಸ್ಟ್ ಮಾಡಿ ಈ ವಿಷಯದಲ್ಲಿ ಉಗ್ರ ಹೋರಾಟ ನಾನು ಮಾಡ್ತೀನಿ, ನಿಮ್ಮಲ್ಲಿ ಒಬ್ಬರು ತಲೆ ದಂಡ ಆಗೋವರೆಗೂ ನಾನು ಬಿಡೋದಿಲ್ಲ ಅಂತ ಹೇಳಿದ್ದೀನಿ. ಏನಿದೆಲ್ಲ ಕೂಡ ನೀವು ಮಾಡಿದ್ದೀರಾ, ಇನಿಷಿಯಲ್ ಇದು ಮಾಡಿದ್ದೀರಾ, ಎನ್ಕ್ವೈರಿ ಮಾಡಿದ್ದೀರಾ? 30 ಜನ ಇರಬೇಕಾದ್ರೆ ಸಭೆ ಮಾಡಿದ್ರೆ ನೀವು ಪೋಕ್ಸೋ ಮಾಡ್ತೀರಿ ಅಂದರೆ ನನ್ನ ಮೇಲೆ ಮರ್ಡರ್ ಕೇಸ್ ಮಾಡಿದರು. ಯಾರೋ ಅವನೋಗಿ ಮರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅಬೆಟ್ಮೆಂಟ್ ಕೇಸ್ ಹಾಕಿದ್ರೆ ಏನಾಯ್ತು? ಈಗ ನೀವೇ ಬಿ ರಿಪೋರ್ಟ್ ಹಾಕಿದ್ರಿ.
ಯಾಕೆ ಸರ್ ಈ ರೀತಿ ಮಾಡ್ತಾರೆ?
ದುರುದ್ದೇಶ, ಷಡ್ಯಂತ್ರ ಮತ್ತು ರಾಜಕೀಯದ ಒಂದು ಹಗೆತನ. ಈ ರೀತಿಯಲ್ಲೆಲ್ಲ ನೀವು ತೀರ್ಸ್ಕೊಳ್ಳೋದು. ನಾನು ಹಿಂಗೆಲ್ಲ ತೀರ್ಸ್ಕೋಬೇಕು ಅಂತಿದ್ರೆ ನಿಮಗಿನ್ನ ಹೆಚ್ಚಿನ ಅಧಿಕಾರ ನನ್ನಲ್ಲಿತ್ತು. ನಾನು ಈ ರೀತಿಯಲ್ಲಿ ಮಾಡಲಿಲ್ಲ. ನಾನು ಮಾಡಿದ್ದು ಈ ಜಿಲ್ಲೆಗೆ ಏನು ಮಾಡಬೇಕು ಅಂತ ಹೋರಾಟ ಮಾಡಿ ನಾನು ಮಾಡಿದೆ. ಜನರಿಗೆ ಏನು ಮಾಡಬೇಕು, ರೈತರಿಗೆ ಏನು ಮಾಡಬೇಕು, ಮಹಿಳೆಯರಿಗೆ ಏನು ಮಾಡಬೇಕು, ಈ ರೀತಿ ಕಾರ್ಯಕ್ರಮಗಳು ತಂದೆ. ನಿಮ್ಮ ಥರ ರಾಜಕೀಯ ಜಿದ್ದನ್ನು ಮಾಡಿ ಒಬ್ಬರನ್ನ ಜೈಲಿಗೆ ಹಾಕ್ಸೋದು, ಇನ್ನೊಬ್ಬರಿಗೆ ಸುಳ್ಳು ಕೇಸುಗಳನ್ನ ಹಾಕ್ಸೋದು, ಇಂಥ ಕೆಲಸ ನಾನು ಮಾಡೋಕ್ಕೋಗಿಲ್ಲ.
Thaudanahalli Ramesh, CTV news, Chikkaballapur.